ಒಂದನೇ ಪ್ರಶ್ನೆ, 10ನೇ 5, ಇದನ್ನ ಶೇಕಡದೊಳಗೆ. 10ನೇ 5 ನಿಮ್ಮ ಸ್ಲೇಟ್ ಒಳಗೆ ಬರ್ದು ಆನ್ಸರ್ ಮಾಡ್ರಿ. ಸ್ಲೇಟ್ ಒಳಗೆ ಬರ್ದು ಬಿಡ್ರಿ, ದೊಡ್ಡ ಅಕ್ಷರ ಸ್ಲೇಟ್ ಒಳಗೆ ಬರ್ದ. ಹಾಂ, ಹೇಳು.
50%.
ಎಷ್ಟ್ರಿ? Good answer, 50% ಸರಿಯಾದ ಉತ್ತರ. 1.2 ಇದನ್ನು ಶೇಕಡದೊಳಗೆ ಸಂಖ್ಯೆ ಟೀಮ್ನವರು ಆನ್ಸರ್ ಅನ್ನ ಮಾಡ್ಬೇಕ್ರಿ.
20%.
ಎಷ್ಟ್ರಿ?
12%.
ಎಷ್ಟ್ರಿ?
12%.
ಎಷ್ಟ್ರಿ? 1.2 ಎಷ್ಟಲ್ಲೇ ಗುಣಿಸ್ಬೇಕ್ರಿ? 100ರಲ್ಲಿ. ಎಷ್ಟಾಕತ್ರಿ?
12%.
ಎಷ್ಟರಲ್ಲೇ ರೀ? ಕಟ್ ಒನ್.
20%.
ರೈಟ್ ಆನ್ಸರ್, 120%. 2 ಘಾತ 4 ಗುಂಡ್ಲೆ 2 ಘಾತ 6, ಇದರ ಬೆಲೆ ಎಷ್ಟು? ರೈಟ್ ಆನ್ಸರ್, 2 ಘಾತ 10 ಸರಿಯಾದ ಉತ್ತರ. 100ನೆಯ 50 ಇದರ ಕನಿಷ್ಠ ರೂಪ 100 ಎಷ್ಟ್ರಿ?
ಎರಡನೇ ಒಂದು.
ರೈಟ್ ಆನ್ಸರ್, ಎರಡನೇ ಒಂದು ಸರಿಯಾದ ಉತ್ತರ. ಸಂಖ್ಯೆಗಳು ಟೀಮ್. ಮುಂದಿನ ಪ್ರಶ್ನೆ, ಭಾಗಲಬ್ಧ ಸಂಖ್ಯೆಗಳನ್ನ ಸೂಚಿಸುವ ಸಂಕೇತ ಯಾವುದು? ಕ್ಯೂ ಸರಿಯಾದ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, 9 ಬಾಗ್ಲೆ 2 ಘಾತ 7 ಇದರ ಬೆಲೆ ಎಷ್ಟು?
2 ಘಾತ 7.
ಎರಡು 2 ಘಾತ 2 ಸರಿಯಾದ ಉತ್ತರ.
ಘಾತ 2.
ಗುಡ್ ಆನ್ಸರ್. 2x plus 3x plus x ಇದರ ಬೆಲೆ ಎಷ್ಟು? ಹಾ, ಹೇಳಿ.
6x.
ಎಷ್ಟ್ರಿ? 6x ಸರಿಯಾದ ಉತ್ತರ. ಗುಡ್. 8a minus 3b plus 5a ಇದರ ಬೆಲೆ ಎಷ್ಟು? ಬೇಗನೆ. 8a minus 3b plus 5a ಇದರ ಬೆಲೆ ಎಷ್ಟು? ಹೇಳಿ. ತಪ್ಪ್ರಿ. ಹಾ, ಹೇಳ್ರಿ.
3a minus 3.
ತಪ್ಪ್ರಿ.
13a minus 3b.
Right answer, 13a minus 3b. ಕಂಡುಹಿಡಿಯುವ ಸೂತ್ರ ಏನು?
ಕೊಂಡ ಬೆಲೆ ಡಿವೈಡೆಡ್ ಬೈ ಮಾರಿದ ಬೆಲೆ.
ಹೇಳಿ.
ಲಾಭ ಡಿವೈಡೆಡ್ ಬೈ ಕೊಂಡ ಬೆಲೆ ಈಕ್ವಲ್ ಟು 100. ಇಂಟು 100.
ಲಾಭ ಡಿವೈಡೆಡ್ ಬೈ ಕೊಂಡ ಬೆಲೆ ಇಂಟು. Good answer. ಸರಳ ಬಡ್ಡಿ ಸೂತ್ರದಲ್ಲಿ ಪಿ ಅಂದ್ರೆ ಏನು? ನೀವು ಸ್ವಲ್ಪ ಘಾತ 3 ಘಾತ 3 ಇದರ ಬೆಲೆ ಎಷ್ಟು? ಓಕೆ, ನಾ ಇನ್ನೇನು ಮಾಡಿಸ್ಕೊಡಲ್ರಿ, ಪಾಟಿ ಒಳಗೆ ಬರೆದ್ರೆ ಅಟ್ಟೆ ಮಾಡಿಸ್ಕೊಡೋಣ. 4 ಘಾತ 5 ಬಾಗ್ಲೆ 4 ಘಾತ 2 ಬ್ರಾಕೆಟ್ ಕಂಪ್ಲೀಟ್ ಇಂಟು 4 ಘಾತ 3. ನಿಧಾನ.
ಘಾತ 6.
ರೈಟ್ ಆನ್ಸರ್, 4 ಘಾತ 6 ಸರಿಯಾದ ಉತ್ತರ. 5 ಮತ್ತು ಇದರ ಗುಣಾಕಾರದ ವಿಲೋಮಗಳ ಗುಣಲಬ್ಧ ಎಷ್ಟು? ಹೇಳ್ತೀರಾ ಆನ್ಸರ್? ಹೇಳಿ.
ಐದನೇ ಎರಡು.
ತಪ್ಪು.
ಒಂದು.
ಎಷ್ಟ್ರಿ?
ಒಂದು.
ಒಂದು ಸರಿಯಾದ ಉತ್ತರ. ರೈಟ್ ಆನ್ಸರ್, ಒಂದು ಸರಿಯಾದ ಉತ್ತರ. ಏಳನೆಯ ಮೈನಸ್ 8, ಏಳನೆಯ ಮೈನಸ್ 8 ಇದರ ಸಂಕಲನದ ವಿಲೋಮ ಎಷ್ಟು? ಮೈನಸ್ 8 ಇದರ ಸಂಕಲನದ ವಿಲೋಮ ಎಷ್ಟು?
ಏಳನೇ ಎಂಟು.
ರೈಟ್ ಆನ್ಸರ್, ಏಳನೇ ಎಂಟು ಸರಿಯಾದ ಉತ್ತರ. ತ್ರಿಜ್ಯ 7 ಸೆಂಟಿಮೀಟರ್, ತ್ರಿಜ್ಯ 7 ಸೆಂಟಿಮೀಟರ್, ಇದರ ವಿಸ್ತೀರ್ಣ ಎಷ್ಟು? ಒಂದು ವೃತ್ತದ ತ್ರಿಜ್ಯ 7 ಸೆಂಟಿಮೀಟರ್, ಇದರ ವಿಸ್ತೀರ್ಣ ಎಷ್ಟು?
24.
Metre square.
Right answer, 154 centimetre. ಎತ್ತರ 5 ಸೆಂಟಿಮೀಟರ್. ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಎಷ್ಟು ನಿಮ್ದ?
15 ಚದರ ಸೆಂಟಿಮೀಟರ್.
15 ಚದರ ಸೆಂಟಿಮೀಟರ್ ಸರಿಯಾದ ಉತ್ತರ. ಘಾತ ಆರು ಬ್ರಕೆಟ್ ಘಾತ ಮೂರು ಡಿವೈಡೆಡ್ ಬೈ ಐದು ಘಾತ ಎರಡು. ಐದು ಘಾತ ಆರು ಬ್ರಕೆಟ್ ಘಾತ ಮೂರು ಭಾಗಾಕಾರ ಐದು ಘಾತ ಎರಡು, ಇದ್ರ ಬೆಲೆ ಎಷ್ಟು?
16.
ಐದು ಘಾತ Right answer, good.
16.
ತ್ರಿಜ್ಯ, ಒಂದು ವೃತ್ತದ ತ್ರಿಜ್ಯ 14 ಸೆಂಟಿಮೀಟರ್. ತ್ರಿಭುಜ ವೃತ್ತದ ತ್ರಿಜ್ಯ 14 ಸೆಂಟಿಮೀಟರ್. ವೃತ್ತದ ಸುತ್ತಳತೆ ಎಷ್ಟು?
88 ಸೆಂಟಿಮೀಟರ್.
Right answer, 88 centimetre. M ಅಂದ್ರ ಮೂರು. ಟೂ ಎಂ ಪ್ಲಸ್ ತ್ರೀ ಇದ್ರ ಬೆಲೆ ಎಷ್ಟು? ಎಂ ಅಂದ್ರ ಮೂರು. ಟೂ ಎಂ ಪ್ಲಸ್ ತ್ರೀ ಇದ್ರ ಬೆಲೆ ಎಷ್ಟು? ಈಗ ಯಾರು ಬೇಕಾದ್ರೆ ಟೀಮ್ ಇಲ್ಲಿ ಐತಿ. ರೈಟ್ ಆನ್ಸರ್, ಒಂಬತ್ತು ಸರಿಯಾದ ಉತ್ತರ. ಮೂರು, ಬಿ ಅಂದ್ರೆ ಎರಡು. Two a plus two b ಇದರ ಬೆಲೆ ಎಷ್ಟು? ಎಷ್ಟ್ರಿ? 10 ಸರಿಯಾದ ಉತ್ತರ. ರೈಟ್. ನಾಲ್ಕು ಎಕ್ಸ್ ಸ್ಕ್ವೇರ್ ಇದರ ಅಪವರ್ತನಗಳು ಏನು?
ಎರಡು ಎಕ್ಸ್ ಗುಂಡ್ಲೆ ಎಕ್ಸ್.
ರೈಟ್ ಆನ್ಸರ್, ಎರಡು ಗುಂಡ್ಲೆ ಎರಡು ಗುಂಡ್ಲೆ ನಾಲ್ಕು ರೀ. ಎಕ್ಸ್ ಸ್ಕ್ವೇರ್ ಪ್ಲಸ್ ಐದು ಎಕ್ಸ್ ಪ್ಲಸ್ ಮೂರು ಇದ್ರ ಬೆಲೆ ಎಷ್ಟು?
39.
125 is equal to ಐದು ಘಾತ ಡ್ಯಾಶ್. ಐದನ್ನು ಎಷ್ಟು ಬಾರಿ ಬರೆದ್ರೆ 125 ಬರುತ್ತದೆ? ಘಾತ ಮೂರು ಸರಿಯಾದ ಉತ್ತರ. ನಾಲ್ಕು is equal to ಎರಡು ಘಾತ ಡ್ಯಾಶ್. ಎರಡನ್ನು ಎಷ್ಟು ಬಾರಿ ಬರೆದರೆ 64 ಬರುತ್ತದೆ? ಸರಿಯಾದ ಉತ್ತರ.